ತಾಲೂಕಿನ ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ ಮೊದಲಿಗೆ ಧನ್ಯವಾದಗಳು ತಿಳಿಸ್ತೀನಿ. ಏನಿವತ್ತಿನ ದಿನ ಪತ್ರಿಕಾಗೋಷ್ಠಿಯನ್ನು ಕರೆಯುವಂಥ ಉದ್ದೇಶ ಏನು ಅಂತಂದರೆ, ಬೆನ್ನವಾರದ ಭೂಮಿ ಕಬಳಿಕೆ, ಸರ್ಕಾರಿ ಭೂಮಿ ಕಬಳಿಕೆ ವಿಚಾರವಾಗಿ ಇವತ್ತಿನ ದಿನ ಎಲ್ಲ ಮಾಧ್ಯಮ ಮಿತ್ರರನ್ನ ಒಂದು ವಿಚಾರ ತಿಳಿಸ್ಬೇಕು, ಒಂದು ಹೋರಾಟದ ಬಗ್ಗೆ ನಿಮಗೆ ವಿವರಣೆ ಕೊಡಬೇಕು, ನೀವೆಲ್ಲ ನಮ್ಮ ಜೊತೆ ಇರಬೇಕು ಅನ್ನೋ ಉದ್ದೇಶದಿಂದ ನಾವು ಇವತ್ತಿನ ದಿನ ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ. ಮೊದಲಿಗೆ ನಮ್ಮ ಜೊತೆ ಇರೋಂಥ ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳ ಒಂದು ಪರಿಚಯನ ಮಾಡಿಸುತ್ತಾ, ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರಾದಂಥ ಸಕ್ಕನಹಳ್ಳಿ ಕುಪೇಂದ್ರಣ್ಣವರು ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿದ್ದಾರೆ, ಅವ್ರಿಗೆ ಸ್ವಾಗತ ಕೊಡ್ತೀನಿ. ಅದೇ ರೀತಿ ಮುಳಬಾಗಿಲು ತಾಲೂಕು ಅಧ್ಯಕ್ಷರಾದಂಥ ನಮ್ಮ ಚೋಳಂಗುಂಟೆ ಹರೀಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೊಡ್ತೀನಿ. ಅದೇ ರೀತಿ ನಮ್ಮ ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷರಾದಂಥ ಶಿಷ್ಯ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೊಡ್ತೀನಿ. ಸಮಾಜ ಸೇವಕರಾದಂಥ ಭರದ್ವಾಜಣ್ಣ ಅವ್ರು ಬಂದಿದ್ದಾರೆ, ಅವ್ರಿಗೂ ನಾವು ಸ್ವಾಗತ ಕೊಡ್ತೀವಿ. ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಂದು ನಮ್ಮ ಕೋಲಾರ ಜಿಲ್ಲೆಯ ಗಡಿ ಭಾಗ ಆಗಿರುವಂತಹ ಬೆನ್ನವಾರ ಗ್ರಾಮದಲ್ಲಿ ಅದೇ ಗ್ರಾಮದ ನಿವಾಸಿಯಾದಂಥ ಹಾಗೂ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂಥ ಜಯಪ್ರಕಾಶ್ ನಾಯ್ಡು ಅಲಿಯಾಸ್ ಬುಜ್ಜಿ ನಾಯ್ಡು ಅನ್ನೋರು ಅಲ್ಲಿರೋಂಥ ಸರ್ಕಾರಿ ಜಮೀನನ್ನ ಒಬ್ಬ ಹೊರ ರಾಜ್ಯದ ಅಂದರೆ ಆಂಧ್ರ ಮೂಲದ ಮುಸಲ್ಮಾನ್ ವ್ಯಕ್ತಿಯ ಜೊತೆ ಕೈ ಜೋಡಿಸಿ ಸುಮಾರು ಇನ್ನೂರು ಎಕರೆಗಳಷ್ಟು ಸರ್ಕಾರಿ ಗೋಮಾಳ ಜಮೀನನ್ನು ಕಬಳಿಕೆ ಮಾಡಿದ್ದು, ನೀರುಗಂಟಿ ಇನಾಮತಿ ಜಮೀನನ್ನು ಕಬಳಿಕೆ ಮಾಡಿರೋದು, ಗುಂಡುತೋಪನ್ನು ಕಬಳಿಕೆ ಮಾಡಿರೋದು, ಸ್ಮಶಾನ ಕಬಳಿಕೆ ಮಾಡಿರೋದು, ಇವೆಲ್ಲ ಡಾಕ್ಯುಮೆಂಟ್ ಸಮೇತ ನಾವು ಒಂದು ವರ್ಷದಿಂದ ಈ ವಿಚಾರವಾಗಿ ಹೋರಾಟಗಳು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂಥ ಕೆಲಸ ಮಾಡಿಲ್ಲ. ಹತ್ತೊಂಬತ್ತನೇ ತಾರೀಕು ನಾವು ಬೆನ್ನವಾರ ಗ್ರಾಮದಿಂದ ಕೆ ಜಿ ಎಫ್ ತಾಲೂಕು ಕಚೇರಿ ತನಕ ಬೃಹತ್ ಒಂದು ಕಾಲ್ನಡಿಗೆ ಜಾಥಾ ಮುಖಾಂತರ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಉದ್ದೇಶ ಏನಂದ್ರೆ, ಇವರ ಒಂದು ಅನ್ಯಾಯಗಳನ್ನ ಅಕ್ರಮಗಳಿಗೆ ಅಕ್ರಮಗಳಿಗೆ ಒಂದು ಕಡಿವಾಣ ಆಗ್ಬೇಕು, ಮುಂದಿನ ದಿನಗಳಲ್ಲಿ ಇಂತಹ ಕೆಲಸಗಳನ್ನ ಯಾರು ಮಾಡಬಾರ್ದು.
ಎಲ್ಲ ಸಾಮಾನ್ಯ ವರ್ಗದವರು, ದಲಿತರು, ಹಿಂದುಳಿದವರು ಎಲ್ಲರಿಗೂ ಸಮಾನ ಅವಕಾಶ ಇರಬೇಕು. ಇವರು ಅಷ್ಟೊಂದು ಜಮೀನು ಕಬಳಿಕೆ ಮಾಡಿ ಆ ಗ್ರಾಮದ ಒಂದು ವಾತಾವರಣವನ್ನ, ಶಾಂತಿಯನ್ನ ಕದಡೋ ಅಂತ ಕೆಲಸ ಮಾಡ್ತಾ ಇರೋದು ತುಂಬ ಮನ್ಸಿಗೆ ನೋವಾಗಿರೋದ್ರಿಂದ ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಅವತ್ತಿನ ದಿನ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ನಾವು ವಾಹನದ ವ್ಯವಸ್ಥೆ, ಟಿಫನ್ ವ್ಯವಸ್ಥೆ ಎಲ್ಲ ಮಾಡಿ ಎಲ್ಲ ನಮ್ಮ ಜೊತೆನೇ ಕರ್ಕೊಂಡು ಹೋಗ್ತೀವಿ. ಯಾಕಂದ್ರೆ ಎಲ್ಲರೂ ನೀವು ಅಲ್ಲಿ ನಡೆದಿರೋ ಅಂಥ ಅನ್ಯಾಯಗಳನ್ನ ನೋಡ್ಬೇಕು. ಸ್ಮಶಾನಕ್ಕೆ ದಾರಿ ಬಿಡ್ದಿರಾ ಪೆನ್ಸಿಲ್ ಹಾಕೊಳ್ಳೋ ಅಂತ ಕೆಲಸ ಮಾಡ್ತಾರೆ. ಅಂಬೇಡ್ಕರ್ ಸ್ಟ್ಯಾಚ್ಯೂನ ಒಂದು ಗೋಮಾಳ ಜಮೀನಲ್ಲಿ ಅಂಬೇಡ್ಕರ್ ಅವ್ರ ಭಾವಚಿತ್ರನ ಹೂಳಾಕೋದ್ರೆ ಅದನ್ನ ತೆಗೆದು ಕಿತ್ತು ಬಿಸಾಕ್ತಾರೆ, ಎತ್ಕೊಂಡೋಗಿ ಗ್ರಾಮ ಪಂಚಾಯತಿಯಲ್ಲಿ ಇಟ್ಕೊಂತಾರೆ. ಅಲ್ಲಿ ಹೋರಾಟ ಮಾಡ್ತಾ ಇರೋಂಥ ವ್ಯಕ್ತಿಗಳನ್ನ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನಲ್ಲಿ ಹಾಕ್ತಾರೆ. ಮತ್ತೆ ಅವ್ರ ಮೇಲೆ ಎಫ್ ಐ ಆರ್ ಮಾಡಲ್ಲ, ಒಂದು ಎನ್ ಸಿ ಆರ್ ಕೂಡ ಮಾಡಲ್ಲ. ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟವ್ರು ಯಾರಂತ ಗೊತ್ತಿಲ್ಲ. ತುಂಬಾ ದೊಡ್ಡ ಮಟ್ಟದ ಒಂದು ಅನ್ಯಾಯಗಳ ಯಾಪ ಮಾಡ್ತಾ ಇರೋದ್ರಿಂದ ನಾವು ಅಂಬೇಡ್ಕರ್ ಸೇವಾ ಸಮಿತಿಯ ಒಂದು ಸ್ಪೆಷಲ್ ಎಡಿಷನ್ ವಿಶೇಷ ಘಟಕ ಕೆಂಪು ಸೇನೆ ಅಂತ ಮಾಡ್ಕೊಂಡು ದೊಡ್ಡ ಮಟ್ಟದ ಒಂದು ಹೋರಾಟ ಮಾಡ್ತಾ ಇದೀವಿ. ದಯವಿಟ್ಟು ಎಲ್ಲ ಪತ್ರಕರ್ತರು, ಎಲ್ಲ ಮಾಧ್ಯಮ ಮಿತ್ರರು ನಮ್ಮ ಜೊತೆ ಕೈ ಜೋಡಿಸ್ಬೇಕಂತ ಹೇಳ್ಬಿಟ್ಟು ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ.
ಎಲ್ಲಿ ಪ್ರತಿಭಟನೆ ಮಾಡೋದು?
ಸರ್, ಬೆನ್ನವಾರ ಗ್ರಾಮದಿಂದ ಕೆ ಜಿ ಎಫ್ ತಾಲೂಕು ಕಚೇರಿ ತನಕ ಕಾಲ್ನಡಿಗೆ ಜಾಥಾ ಸರ್.
ಟೈಮಿಂಗ್?
ಬೆಳಗ್ಗೆ ಹತ್ತು ಗಂಟೆಯಿಂದ ಸರ್, ಬೆಳಗ್ಗೆ ಹತ್ತು ಗಂಟೆಗೆ ಅಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಸುಮಾರು ಒಂದು ಒಂದೂವರೆ ಎರಡು ಗಂಟೆಗೆ ನಾವು ಕೆ ಜಿ ಎಫ್ ತಾಲೂಕು ಕಚೇರಿ ಬಂದು ಸೇರ್ಕೊಂತೀವಿ. ಅಲ್ಲಿಗೆ ಜಿಲ್ಲಾಧಿಕಾರಿಗಳನ್ನ ಕರೆಸ್ತಾ ಇದೀವಿ ಸರ್. ಜಿಲ್ಲಾಧಿಕಾರಿಗಳನ್ನ ಮತ್ತೆ ಎ ಸಿ ಸಾಹೇಬ್ರನ್ನ ನಮ್ಮ ಕೆ ಜಿ ಎಫ್ ತಾಲೂಕು ಕಚೇರಿ ಹತ್ರ ಬರ್ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾ ಇದೀವಿ
ರೀಸನ್ ಏನಿದ್ರೆ?
ಸರ್. ಇನ್ನೂರು ಎಕರೆ ಸರ್ಕಾರಿ ಗೋಮಾಳ ಜಮೀನನ್ನ ಇನ್ನೂರು ಎಕರೆ ಹಾ
ಆಯ್ತು, ಎಲ್ಲ ಕೊಟ್ರಿ, ಎಲ್ಲ ಕೊಟ್ಟಿದ್ರೆ ಒಂದು ವರ್ಷದ ಏನಾಗಿಲ್ಲ ಅಂದಲ್ಲ, ಆ ಹಿನ್ನೆಲೆಯಲ್ಲಿ ಹೋರಾಟ ಏನದು, ಯಾವ ರೀತಿ ಹೋರಾಟ ಅದು ಸ್ವಲ್ಪ ಹೇಳಿ.
ಹೌದು ಹೌದು ಸರ್. ಈಗ ಏನು ಸರ್ಕಾರಿ ಜಮೀನು ಕಬಳಿಕೆ ಮಾಡಿದ್ದಾರೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಅಪ್ಪ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಲೇಬೇಕಾಗಿತ್ತು, ಹಾಕ್ಲಿಲ್ಲ. ಇದೇ ವ್ಯಕ್ತಿ ಅಂಬೇಡ್ಕರ್ ಅವ್ರ ಭಾವಚಿತ್ರನ ಆ ಜಮೀನಲ್ಲಿ, ಗೋಮಾಳ ಜಮೀನು, ಅವರು ಓನ್ ಜಮೀನಲ್ಲ, ಗೋಮಾಳ ಜಮೀನ ಅಂಬೇಡ್ಕರ್ ಒಂದು ಭಾವಚಿತ್ರನ ಹಾಕಿದ್ರೆ ಅದನ್ನ ತೆರವು ಮಾಡ್ತಾರೆ. ನಿಮ್ಮ ಹತ್ರನೂ ಎಲ್ಲ ವಿಡಿಯೋಗಳು ಇರ್ಬೋದು ಸರ್. ಆ ಪೊಲೀಸ್ನವ್ರು ಬಂದು ಆ ಜೀಪಲ್ಲಿ ಒಂದು ದೊಡ್ಡ ಪೊಲೀಸ್ ವ್ಯಾನಲ್ಲಿ, ಡಿ ಆರ್ ವ್ಯಾನಲ್ಲಿ ಅಲ್ಲಿ ಹೋರಾಟ ಮಾಡೋಂಥ ವ್ಯಕ್ತಿಗಳನ್ನೆಲ್ಲ ಕರ್ಕೊಂಡು ಹೋಗ್ತಾರೆ. ಕೇಸ್ ಮಾಡಲ್ಲ. ಯಾವುದೇ ಕಾರಣಕ್ಕೂ ಪೊಲೀಸ್ನವ್ರು ಕರ್ಕೊಂಡು ಹೋಗ್ಬೇಕಂದ್ರೆ ನಮ್ಮ ಮೇಲೆ ಯಾರಾದ್ರೂ ಒಂದು ಕೇಸ್ ಕೊಡ್ಬೇಕು, ಇಲ್ಲಾಂದ್ರೆ ಶಾಂತಿ ಭದ್ರತೆ ಇದೆ ಅಂತ ಕರ್ಕೊಂಡೋಗಿ ಒಂದು ಕೇಸ್ ಮಾಡೋಂಥ ಕೆಲಸ ಮಾಡ್ಬೇಕು. ಕೇಸ್ ಮಾಡಲ್ಲ ವಿಚಾರವಾಗಿ, ಯಾಕೆ ಮಾಡಲ್ಲ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಗುಂಡು ತೋಪು ಸುಮಾರು ಎಂಟು ಎಕರೆ ಗುಂಡು ತೋಪನ್ನ ಈ ವ್ಯಕ್ತಿ ಮಾಡ್ಕೊಳ್ತಾರೆ. ಈ ವಿಚಾರವಾಗಿ ಕಂಪ್ಲೇಂಟ್ ಕೊಡ್ತೀವಿ. ಈ ವಿಚಾರವಾಗಿ ಕಂಪ್ಲೇಂಟ್ ಕೊಟ್ಟಾಗ ಆ, ಯಾವುದೇ ಕಾರಣಕ್ಕೂ ಕ್ರಮ ಕೈಗೊಳ್ಳಲ್ಲ. ಸರಿ, ಮಶಾಣ ಜಾಗ ಕಬಳಿಕೆ ಮಾಡಿದಾನೆ ಇದೇ ವ್ಯಕ್ತಿ, ಪೆನ್ಸಿಲ್ ಹಾಕ್ಸವ್ರೆ, ಯಾರು ಪೆನ್ಸಿಲ್ ಹಾಕಿದ್ರೆ ಇವ್ರ ಮೇಲೆ ಎಲ್ಲರ ಮೇಲೂ ಕ್ರಿಮಿನಲ್ ಕೇಸ್ ಹಾಕ್ರಿ ಅಂತೀವಿ, ಅದಕ್ಕೂ ಕೇಸ್ ಹಾಕಲ್ಲ. ಈ ವಿಚಾರವಾಗಿ ಅನೇಕ ಸಂಘಟನೆಗಳು ಹೋರಾಟ ಮಾಡಿದ್ದೀವಿ ಸರ್.
ಅದು ಭಾವಚಿತ್ರ
ಅಂಬೇಡ್ಕರ್ ಸೇವಾ ಸಮಿತಿಯಿಂದ ನಾವೆಲ್ಲ ಗಮನಿಸಿ, ಇಷ್ಟು ದಿನ ಮಾಡಿಲ್ಲ, ಎಲ್ಲ ಗಮನಿಸಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಹತ್ತೊಂಬತ್ತನೇ ತಾರೀಕು ದೊಡ್ಡ ಮಟ್ಟದ ಒಂದು ಹೋರಾಟ ಮಾಡ್ತಾ ಇದ್ವಿ.
ಇನ್ನೂರು ಎಕರೆ ಅಂತ ಹೇಳಿದ್ದೀರಲ್ಲ, ಪ್ರೂಫ್ ಇದೆಯಾ ಇನ್ನೂರು ಎಕರೆ?
ಹಾಂ, ಇದೆ ಸರ್, ಇದೆ ಸರ್. ಸರ್ವೆ ನಂಬರ್ ಎಂಬತ್ತೊಂದು ತೊಂಬತ್ತೊಂದು ಸರ್.
ಭಾವಚಿತ್ರ ತೆಗೆದು ಅವ್ರು ಎತ್ಕೊಂಡೋದ್ರಲ್ವಾ, ಅವಾಗ ಸೂರ್ಯಪ್ರಕಾಶ್ ನೇತೃತ್ವದಲ್ಲಿ ಅದು ಮಾಡಿದಾಗ, ಸೂರ್ಯಪ್ರಕಾಶ್
ಹಾಂ, ಜಯಪ್ರಕಾಶ್ ಸರ್, ಜಯಪ್ರಕಾಶ್.
ಸರ್ಕಲ್ ಇನ್ಸ್ಪೆಕ್ಟರ್ ಸೂರ್ಯಪ್ರಕಾಶ್ ನೇತೃತ್ವದಲ್ಲಿ ಮಾಡಿದಾಗ ಅದು ಅಕ್ರಮ ಇಟ್ಟಿರೋದೆ ಅಂತ ಹೇಳಿಬಿಟ್ಟು ಪಂಚಾಯತಿಯವ್ರನ್ನ ಕರೆಸಿ ಮಾರ್ಜರ್ ಮಾಡಿ ಎಲ್ಲರನ್ನೂ ನಿಲ್ಲಿಸಿ ಅಧಿಕಾರಿಗಳೆಲ್ಲ ಬಂದು ಸರ್ವೆ ಮಾಡಿರೋದನ್ನ ಸರ್ವೇರ್ನ ಕರೆಸಿ ಮಾ ಇಟ್ಟಿರೋದು ಅಕ್ರಮ, ಆ ಜಾಗ ಅವ್ರಿಗೆ ಸೇರುತ್ತೆ, ನಿಮ್ಗೆ ಸೇರಲ್ಲ ಅಂತೇಳಿ ಅದನ್ನ ಅಲ್ಲಿ ತೆರವುಗೊಳಿಸಿ ಪಂಚಾಯತ್ಗೆ ಎತ್ಕೊಂಡೋಗಿಟ್ರು.
ಹಾಂ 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 ಹ್ಞೂ ಸರ್, ಆ ಜಾಗ ಆ ಜಾಗ ಏನಾದರೂ ಜಯಪ್ರಕಾಶ್ ನಾಯ್ಡು ಅವ್ರಿಗೇನಾದ್ರು ಸೇರೋದಾದ್ರೆ, ಬುಜ್ಜಿ ನಾಯ್ಡು ಅವ್ರಿಗೇನಾದ್ರು ಸೇರೋದಾದ್ರೆ ನಾವು ಕೇಳಲ್ಲ ಸರ್, ನಮ್ಗೆ ಅವಶ್ಯಕತೆ ಇಲ್ಲ.
ದಾಖಲೆ ಇದೆ.
ಅದು ಗೋಮಾಳ ಜಮೀನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರ ಹಾಕುವಂಥ ಕೆಲಸ. ಬಾಬಾ ಸಾಹೇಬರು ವಿಶ್ವಜ್ಞಾನಿ ಅವರು, ಸಂವಿಧಾನ ಶಿಲ್ಪಿಯವರು, ಅವರ ಒಂದು ಭಾವಚಿತ್ರ ಹಾಕಿದ್ರೆ ಈ ಅಪ್ಪ ಒಂದು ದುಡ್ಡಿನ ಅಹಂ ಜಾಸ್ತಿಯಾಗಿ, ಈ ಅಪ್ಪ ಹತ್ರ ದುಡ್ಡು ಜಾಸ್ತಿ ಆಗಿ ಈ ಅಪ್ಪ ಏನ್ ಮಾಡ್ತಾನೆ, ಅಧಿಕಾರಿಗಳನ್ನ ದುರ್ಬಳಕೆ ಮಾಡ್ತಾನೆ ಅಲ್ಲಿ. ಸರಿ, ಬಾಬಾ ಸಾಹೇಬ್ರ ಒಂದು ಭಾವಚಿತ್ರನ ತೆರವು ಮಾಡ್ತಾರೆ, ಇವ್ರನ್ನ ಅರೆಸ್ಟ್ ಮಾಡ್ತಾರಲ್ಲ, ಅವಮಾನ ಆಗ್ತಿತ್ತಲ್ಲ, ಕೇಸ್ ಯಾಕೆ ಮಾಡಲ್ಲ? ಕೇಸ್ ಮಾಡ್ಬೇಕಾಗಿತ್ತಲ್ಲ ಸರ್, ಯಾಕೆ ಕೇಸ್ ಮಾಡಿಲ್ಲ ಅಂದ್ರೆ, ಈ ಅಪ್ಪ ಒಂದು ಜಿಲ್ಲಾ ಪಂಚಾಯತ್ ಸದಸ್ಯರು, ಇವ್ರ ಹತ್ರ ದುಡ್ಡು ಜಾಸ್ತಿ ಐತೆ, ಅಲ್ಲಿ ನಮ್ಮವ್ರಿಗೆ ಸಮಸ್ಯೆ ಐತೆ ಸರ್. ಯಾರು ದಲಿತ ಜನಾಂಗದವ್ರು ಹೋರಾಟ ಮಾಡಕ್ ಮುಂದೆ ನಿಂತ್ಕೊಂಡ್ರು, ಇವಾಗ ನಮಗೂ ವಿಧಿ ಇಲ್ಲ. ನಾವು ಒಂದು ವರ್ಷದಿಂದ ನಾವು ಕೇಳ್ತಾನೆ ಇದ್ದೀವಿ, ಕ್ರಮ ಕೈಗೊಂಡಿಲ್ಲ, ಕೊನೆಯದಾಗಿ ಹೋರಾಟ ಮಾಡೋಂಥ ಕೆಲಸ ಮಾಡ್ತಾ ಇದ್ದೀವಿ. ಆ ಥರ ಆಯ್ತು ಸರ್ ಅದು.
ವ್ಯಾಲ್ಯೂ ಎಷ್ಟು ಬರುತ್ತೆ ಇವರೆಲ್ಲ ಟೋಟಲ್ ವ್ಯಾಲ್ಯೂ ಇನ್ನೂರು ಎಕರೆ ಅಂದಾಜು ಎಷ್ಟಾಗ್ಬೋದು?
ಸರ್ ಸರ್ ನಮ್ಗೆ ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್. ಅಂದರೆ ಆ ವ್ಯಕ್ತಿಗೆ ಸುಮಾರು ಜಮೀನುಗಳಿದೆ ಸರ್, ಸುಮಾರು ಜಮೀನುಗಳಿದೆ.
ಹ್ಞೂ
ಎಲ್ಲಿ ಇಂಥ ಕಡೆ ಜಮೀನು ಕಾಣಿಸಂಗೆ ಇಲ್ಲ.
ಹ್ಞೂ
ಅದೇನೋ ಕೋಳಿ ಫಾರಮ್ಗಳು ಏನೇನೋ ಏನೇನೋ ಮಾಡ್ಕೊಂಡಿದ್ದಾರೆ, ಎಲ್ಲ ಅಕ್ರಮಗಳಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ ನಮಗೆ.
ಇಲ್ಲ ಇಲ್ಲ, ಸರ್ಕಾರಿ ಜಮೀನು ಎಷ್ಟು ವ್ಯಾಲ್ಯೂ ಬ ಬೀಳತ್ತೆ ಅಂತ.
ಇಲ್ಲಲ್ಲ ಸರ್,
ಹ್ಞೂ
ಒಂದು ಅಂದಾಜು.
ಅದೇ ನಮ್ಗೆ ಗೊತ್ತಿಲ್ಲ ಸರ್, ಆ ವಿಚಾರ ನಮ್ಗೆ ಗೊತ್ತಿಲ್ಲ. ಗೋಮಾಳ ಅಂತ ಇರೋ ಅಂಥದ್ದು ಸರ್ವೆ ನಂಬರ್ ಎಂಬತ್ತು ಒಂಬತ್ತು ಗೋಮಾಳ ಅಂತಿದೆ, ಮತ್ತೆ ತೊಂಬತ್ತೊಂದು ಗೋಮಾಳ ಅಂತಿದೆ. ಜಸ್ಟ್ ಒಂದು ಸಿಕ್ಸ್ ಇಯರ್ಸ್ ಬಿಫೋರ್ ಈ ಕಡೆ ಅದು ಈ ಅಪ್ಪ ಹೆಸರಿಗೆ ಯಾವ ಥರ ರಿಜಿಸ್ಟರ್ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ದರ್ಖಾಸ್ತು ಕಮಿಟಿ ಮಾಡಿದ್ರು ಐದೈದು ಎಕರೆ ಮಾಡಬೇಕು.
ಹ್ಞೂ
ಈಗ ಅವರು ಬಂದು ನಾಯ್ಡು ಕಮ್ಯುನಿಟಿ, ನೀರುಗಂಟಿ ಇನಾಮತಿ ಜಮೀನು ಅವ್ರ ತಂದೆ ಹೆಸರಿಗೆ ಯಾವ ಥರ ಹೋಗ್ತೈತೆ ಅಂತ ಗೊತ್ತಿಲ್ಲ.
ಹ್ಞೂ
ಗುಂಡು ತೋಪು ಗ್ರಾಮದಲ್ಲಿರೋಂಥ ಗುಂಡು ತೋಪು ಇವ್ರ ಹೆಸರಿಗೆ ಯಾವ ಥರ ಹೋಗ್ತೈತೆ ಅಂತ ಗೊತ್ತಿಲ್ಲ.
ಅದೇ ನಿಮ್ಮದೇ ಟೋಟ್.
ಇದೆಲ್ಲದಕ್ಕಿಂತ ಮಿಗಿಲಾಗೇನಂದ್ರೆ ಹಾರ್ಟಿಕಲ್ಚರ್ನಲ್ಲಿ ಮೂರು ಹೋಬಳಿ ಇದೆ ಕೆ ಜಿ ಎಫ್ ತಾಲೂಕು.
ಹಾಂ ಹಾಂ ಹ್ಞೂ
ಮೂರು ಹೋಬಳಿಗೂ ಒಂದೊಂದು ಪ್ಯಾಕ್ ಹೌಸ್ ಬರ್ಬೇಕಂತ ಒಂದು ಹೋಬ್ಳಿಗೆ ಒಂದೊಂದು ಪ್ಯಾಕ್ ಹೌಸ್ ಕೊಡೋದು. ಇವರು ಒಂದೇ ಊರಿಗೆ ಒಂದೇ ಮನೆಗೆ ಮೂರು ಕೊಟ್ಟರು, ಐದೈದು ಲಕ್ಷ ರೂಪಾಯಿ. ಅದರಲ್ಲಿ ಯಪ್ಪ ಜನಪ್ರತಿನಿಧಿ, ಜಿಲ್ಲಾ ಪಂಚಾಯತ್ ಮೆಂಬರು, ಜಿಲ್ಲಾ ಪಂಚಾಯತ್ ಮೆಂಬರ್ ಯಪ್ಪ. ಈ ಅಪ್ಪ ಹೆಂಗ್ ಫಲಾನುಭವಿ ಆಗ್ತಾನೆ? ಸರಿ, ನಮ್ಮ ಜನ ರೈತರ ಪಾಪ ಒಂದೊಂದು ಸೌಲಭ್ಯಕ್ಕೂ ತುಂಬಾ ನೋವು ತಿಂತಾ ಇರ್ತಾರೆ ಸರ್, ಅಲಿತಾ ಇರ್ತಾರೆ ಎಲ್ಲ ಆಫೀಸುಗಳು, ಅವ್ರಿಗಾಗಲ್ಲ. ಈ ಅಪ್ಪಗೆ ಐವತ್ತು ಎಕರೆಗೆ ಹನಿ ನೀರಾವರಿ ಪದ್ಧತಿಗೆ ಸಹಾಯಧನ ಕೊಡ್ತಾರೆ. ಐವತ್ತು ಎಕರೆಗೆ ಹನಿ ನೀರಾವರಿ ಪದ್ಧತಿಗೆ ಸಹಾಯಧನ ಕೊಡ್ತಾರೆ ಸರ್. ಈ ವಿಚಾರವಾಗಿ ಸುಮಾರು ಜನ ಹೋರಾಟ ಮಾಡಿದ್ರು, ಯಾರ್ಯಾರು ಏನೇನು ಮಾಡ್ಕೊಂಡ್ರು ನಮಗೆ ಗೊತ್ತಿಲ್ಲ. ಅಂಬೇಡ್ಕರ್ ಸೇವಾ ಸಮಿತಿಯಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರೋಂಥ ವಿಚಾರಗಳು ಏನಂದ್ರೆ, ನಾವು ಲಾಸ್ಟ್ ಟೈಮ್ ಕ್ರಷರ್ ವಿಚಾರಗಳವಾಗಿ ಪ್ರತಿಭಟನೆ ಮಾಡಿದ್ವಿ. ಹದಿಮೂರು ಕ್ರಷರ್ ಬಾಗ್ಲಾಕ್ಸೋವರೆಗೂ ನಾವು ಎದ್ದೇಳಿಲ್ಲ. ಸಮಯಕ್ಕೆ ಕಾಲೇಜು ಪ್ರತಿಭಟನೆ ಮಾಡಿದ್ವಿ, ಅದಕ್ಕೆ ಬಾಗ್ಲಾಕ್ಸೋವರೆಗೂ ನಾವು ಬಿಟ್ಟಿಲ್ಲ. ಈ ಎಫ್ನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳೋ ತನಕ ಯಾವುದೇ ಕಾರಣಕ್ಕೂ ಹೋರಾಟನ ಕೈ ಬಿಡುವಂಥ ಕೆಲಸನೇ ಇಲ್ಲ ಸರ್. ಮುಖ್ಯವಾಗಿ ಪತ್ರಿಕಾ ಮಿತ್ರರನ್ನ ಕರೆಸಿರುವಂಥ ಉದ್ದೇಶ ಏನಂದ್ರೆ, ನಮ್ಮ ಪದಾಧಿಕಾರಿಗಳಿಗೆ ಬೆದರಿಕೆ ಕಾರ್ಯಗಳು ಬರ್ತೈತೆ ಜಾಸ್ತಿ ಈ ನಡುವೆ. ಸುಮಾರು ಬೆದರಿಕೆ ಕಾರ್ಯಗಳು, ಏನಕ್ಕೆ ಮಾಡ್ತೀರಿ, ಯಾಕೆ ಮಾಡ್ತೀರಿ, ಪಬ್ಲಿಕ್ ಅಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ನಿಂತ್ಕೊಂಡಿದ್ರೆ ಹಿಂದೆ ಹಿಂದೆ ಬಂದು ಮಾತಾಡೋದು, ನೋಡ್ರಿ ಇವರೇ ಬುಜ್ಜಿ ನಾಯ್ಡು ಅವ್ರ ಮೇಲೆ ಪ್ರತಿಭಟನೆ ಮಾಡೋದು, ಇಂಥ ರೌಡಿಸಮ್ ಮಾಡೋಂಥ ಕೆಲಸಗಳನ್ನ ಕ ಬೆದರಿಕೆ ಕರೆಗಳು ನಮ್ಗೆ ಬರ್ತಾ ಇರೋದ್ರಿಂದ ಎಲ್ಲ ಮಾಧ್ಯಮ ಮಿತ್ರರಿಗೆ ಈ ವಿಚಾರ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ಇವತ್ತು ಪ್ರೆಸ್ ಮೀಟ್ ಕರೆ ಅಂತ ಕೆಲಸ ಮಾಡಿದ್ರು.
ಮುಖ್ಯವಾಗಿ ಅದ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು, ಸರ್ಕಾರಿ ಜಾಗ ಒತ್ತುವರಿ ಆಗಿದ್ದು ತೆರವುಗೊಳಿಸ್ಬೇಕು, ಪದಾಧಿಕಾರಿ ಮೇಲೆ ಬೆದರಿಕೆ ಹಾಕ್ತಾ ಇರೋರ್ ಬಗ್ಗೆ ಕ್ರಮ ತಗೋಬೇಕು.
ಹೌದು, ತೆರವುಗೊಳಿಸ್ಬೇಕು. ಹೌದು,
ಅದೇ ಅಲ್ವಾ
ಜೊತೆಗೆ ಅದೇ ಗ್ರಾಮದಲ್ಲಿ ಸರ್ಕಾರನೇ ನಿಂತ್ಕೊಂಡು, ಸಮಾಜ ಕಲ್ಯಾಣ ಇಲಾಖೆ ಅದೇ ಗ್ರಾಮದಲ್ಲಿ ನಿಂತ್ಕೊಂಡು ಬಾಬಾ ಸಾಹೇಬ್ರ ಸ್ಟ್ಯಾಚು ಮಾಡ್ಕೊಂಡ್ರು.
ಮಾಡಬೇಕು. ಅದೇ ಅಲ್ಲ, ಸರ್ಕಾರದ
ಸ್ಮಶಾನ ಒತ್ತುವರಿ ಸರ್, ಆ ಸ್ಮಶಾನಗಳೆಲ್ಲ ಒತ್ತಾಕೋದು, ಸ್ಮಶಾನಗಳು ಜಾಗ ಇಲ್ಲ ಸರ್ ಪಾಪ ಅವ್ರಿಗೆ.
ನೀವೇ ನೀವೇನು ಮಾತಾಡ್ತೀರೇನು?
ಎಲ್ಲ ಅವ್ರ ಹೆಸರಲ್ಲೇ ಇದೆಯಾ?
ಎಲ್ಲ ಅವ್ರ ಫ್ಯಾಮ್ಲಿ, ಅವ್ರ ತಂದೆ, ಆಯಪ್ಪ, ಅವ್ರ ಫ್ಯಾಮ್ಲಿ ಎಲ್ಲ.
ಎಲ್ಲ ಅವರೇ ಕೇಂದ್ರ. ನಿಮ್ಮ ಹೆಸರು?